ಹಲೋ ಗೈಸ್, ಮುಂಬೈ ತಂಡಕ್ಕೆ ರೋಹಿತ ಶರ್ಮಾ ಕ್ಯಾಪ್ಟನ್, ಬೆಕ್ಕಿ ಬೆಕ್ಕಿ ಅತ್ತರು ಹಾರ್ದಿಕ್ ಪಾಂಡ್ಯ. ಇನ್ನು ನೋಡ್ಬೋದು, ಇತ್ತೀಚೆಗಷ್ಟೇ ಹಾರ್ದಿಕ್ ಪಾಂಡ್ಯ ಮುಂಬೈ ತಂಡಕ್ಕೆ ಕ್ಯಾಪ್ಟನ್ ಆಗಿದ್ರು. ಬಟ್ ಈ ಬಳಿಕ ಫ್ಯಾನ್ಸ್ ಎಲ್ಲ ಈಗ ಮುಂಬೈ ತಂಡದ ಮೇಲೆ ಗರಂ ಆಗಿದ್ರು. ಹೀಗಾಗಿ ಅವರ ಇನ್ಸ್ಟಾ ಅಕೌಂಟ್ದಲ್ಲಿ ಕೂಡ ಸುಮಾರು ಜನ ಅನ್ಫಾಲೋ ಕೂಡ ಹೊಡೆದಿದ್ರು. ಹೀಗಾಗಿ ಫ್ಯಾನ್ಸ್ ಈಗ ಅಬ್ಬರಿಸಿದ್ರು. ಬಟ್ ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ ಆಗಿ ಮುಂಬೈ ತಂಡಕ್ಕೆ ಬರ್ತಾ ಇದ್ದಂಗೆನೆ ಇದೀಗ ಎರಡು ಮ್ಯಾಚ್ಗಳಲ್ಲಿ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಏನಪ್ಪ ಅಂದರೆ ಮುಂಬೈ ತಂಡದಿಂದ ಹಾರ್ದಿಕ್ ಪಾಂಡ್ಯ ಅವರು ಕ್ಯಾಪ್ಟನ್ಸಿಯಿಂದ ಸ್ಟೆಪ್ ಡೌನ್ ಆಗಿದ್ದಾರೆ ಅಂತ ರಿಪೋರ್ಟ್ ಹೇಳ್ತಿದೆ. ಬಟ್ ಈ ಒಂದು ರಿಪೋರ್ಟ್ ಪ್ರಕಾರ ಈಗ ಎಲ್ಲ ಫ್ಯಾನ್ಸ್ಗಳು ಕೂಡ ಈಗ ರೋಹಿತ್ ರೋಹಿತ್ ಅವರೇ ಕ್ಯಾಪ್ಟನ್ ಆಗಲಿ ಅಂತ ಕೂಗ್ತಾ ಇದ್ದಾರೆ. ಬಟ್ ಈ ಬಳಿಕ ಮೀಟಿಂಗ್ ಮಾಡಿ ಈಗ ಅಂಬಾನಿ ಕೂಡ ರೋಹಿತ್ ಶರ್ಮಾ ಅವರನ್ನೇ ಕ್ಯಾಪ್ಟನ್ ಮಾಡುವ ನಿರ್ಧಾರ ಮಾಡಿದ್ದಾರೆ. ಬಟ್ ಏನಾಗುತ್ತೆ ಅಂತ ನೋಡಬೇಕು. ಅದೇ ರೀತಿ ತೆಂಡೂಲ್ಕರ್ ಆಗಿರ್ಬೋದು, ಇಶಾನ್ ಕಿಶನ್, ತಂಡದ ಎಲ್ಲ ಸ್ಟಾರ್ ಆಟಗಾರರು ಕೂಡ ಈ ಸಲ ನಮಗೆ ಮುಂಬೈಗೆ ಹಾರ್ದಿಕ್ ಹಾರ್ದಿಕ್ ಪಾಂಡ್ಯ ಬೇಡ, ಬಟ್ ಅವರ ಬದಲಾಗಿ ಈಗ ರೋಹಿತ್ ಶರ್ಮಾ ಅವರು ಕ್ಯಾಪ್ಟನ್ ಆಗಬೇಕಂತ ಹೇಳ್ತಾ ಇದ್ದಾರೆ. ಏನಾಗುತ್ತೆ ಅಂತ ನೋಡಬೇಕು. ಬಟ್ ಇದೀಗ ರಿಪೋರ್ಟ್ನ ಪ್ರಕಾರ ಹಾರ್ದಿಕ್ ಪಾಂಡ್ಯ ಮುಂಬೈ ತಂಡದಿಂದ ಸ್ಟೆಪ್ ಡೌನ್ ಆಗಿದ್ದಾರೆ ಅಂತ ಬರ್ತಾ ಇದೆ. ಏನಾಗುತ್ತೆ ಅಂತ ಕಾದುನೋಣ. ಅದೇ ಮುಂಬೈ ತಂಡಕ್ಕೆ ಈಗ ಸದ್ಯಕ್ಕೆ ಇವ್ರು ಕೂಡ ಇಲ್ಲ, ಅಂದರೆ ಸೂರ್ಯಕುಮಾರ್ ಯಾದವ್ ಕೂಡ ತಂಡಕ್ಕೆ ಇಲ್ದಿರೋದು ದೊಡ್ಡ ಸಂಕಷ್ಟ. ಬಟ್ ಈ ಬಳಿಕ ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿತಾ ಇರೋದು ಮತ್ತೊಂದು ಸಂಕಷ್ಟ. ಬಟ್ ರೋಹಿತ್ ಶರ್ಮಾ ಅವರು ಮುಂಬೈ ತಂಡಕ್ಕೆ ಕ್ಯಾಪ್ಟನ್ ಆಗ್ತಾರಾ ಇಲ್ವಂತ ಕಾದುಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ sports ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನೋ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂತಂದರೆ ಜಾಯಿನ್ ಆಗಿ, ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank.